ಎಲ್ಲರಿಗೂ ನನ್ನ ನಮನಗಳು. ನನ್ನ ಹೆಸರು ಶ್ವೇತಾ. ನನ್ನ YouTube channel name Shwetha Anirudh. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಎಂದು ಹೇಳುತ್ತಾ, ಈ ದಿನ ನನ್ನ ಆರಾಧ್ಯ ದೈವನಾದ ಗಣೇಶ ದೇವರಿಗೆ ಗರಿಕೆಯು ಏಕೆ ಅತಿ ಪ್ರಿಯವೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲು ಬಂದಿದ್ದೇನೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ನನ್ನದೊಂದು ಪುಟ್ಟ ನಮನಗಳು ವಿಘ್ನರಾಜನಿಗೆ. ಗಣೇಶ ದೇವರಿಗೆ ಗರಿಕೆಯು ಅತಿ ಪ್ರಿಯವಾದದ್ದು. ಏಕೆಂದರೆ ಅನಲಾಸುರ ಎಂಬ ರಾಕ್ಷಸನಿದ್ದನು. ಅವನ ಕಣ್ಣುಗಳಿಂದ ಬರುತ್ತಿದ್ದುದು ಚೆಂಡಿನ ಗಾತ್ರದಂತಹ ಬೆಂಕಿಯ ಉಂಡೆಗಳು. ಅನಲಾಸುರನು ಭೂಲೋಕದಲ್ಲಿರುವ ಋಷಿಮುನಿಗಳಿಗೂ ಹಾಗೂ ಸ್ವರ್ಗದಲ್ಲಿರುವ ದೇವಾನುದೇವತೆಗಳಿಗೆ ಹಿಂಸೆಯನ್ನು ಮಾಡುತ್ತಿದ್ದನು. ಅನಲಾಸುರನ ಕಾಟವನ್ನು ತಾಳಲಾರದೆ ದೇವಾನುದೇವತೆಗಳೆಲ್ಲರೂ ಶಿವಪರಮಾತ್ಮರನ್ನು ಕುರಿತು ಈ ಅನಲಾಸುರ ಎಂಬ ರಾಕ್ಷಸನ ಕಾಟವನ್ನು ತಾಳಲಾರೆ ಎಂದು ನಮ್ಮನ್ನು ರಕ್ಷಿಸಿ ಎಂದು ಶಿವಪರಮಾತ್ಮರನ್ನು ಪ್ರಾರ್ಥಿಸುತ್ತಾರೆ. ಆಗ ಶಿವಪರಮಾತ್ಮರು ಈ ಕುರಿತು ಯೋಚನೆ ಮಾಡಿ ಈ ಅನಲಾಸುರ ಎಂಬ ರಾಕ್ಷಸನ ಅಂತ್ಯವು ಗಣೇಶ ದೇವರಿಂದ ಮಾತ್ರ ಸಾಧ್ಯ ಎಂದು ತಿಳಿದು ಗಣೇಶ ದೇವರನ್ನು ಬರಲು ಹೇಳುತ್ತಾರೆ. ಗಣೇಶ ದೇವರು ಬಂದ ಮೇಲೆ ಶಿವಪರಮಾತ್ಮರು ಗಣೇಶ ದೇವರಿಗೆ ಆ ಆಜ್ಞೆಯನ್ನು ಮಾಡುತ್ತಾರೆ. ಈ ಅನಲಾಸುರ ಎಂಬ ರಾಕ್ಷಸನ ಅಂತ್ಯವು ನಿನ್ನಿಂದ ಮಾತ್ರ ಸಾಧ್ಯವೆಂದು ಗಣೇಶ ದೇವರಿಗೆ ಹೇಳುತ್ತಾರೆ. ಅಪ್ಪನ ಆಜ್ಞೆಯಂತೆ ಗಣೇಶ ದೇವರು ಈ ಅನಲಾಸುರ ಎಂಬ ರಾಕ್ಷಸನೊಡನೆ ಯುದ್ಧ ಮಾಡಲು ಬರುತ್ತಾರೆ. ಇಬ್ಬರ ನಡುವೆಯೂ ಯುದ್ಧಗಳು ಆರಂಭವಾಗುತ್ತದೆ. ಆಗ ಅನಲಾಸುರ ಎಂಬ ರಾಕ್ಷಸನು ತನ್ನ ಕಣ್ಣುಗಳಿಂದ ಬರುತ್ತಿದ್ದಂತಹ ಚೆಂಡಿನ ಗಾತ್ರದಂತಹ ಬೆಂಕಿಯ ಉಂಡೆಗಳನ್ನು ಗಣೇಶ ದೇವರಿಗೆ ಸುಡಲು ಆರಂಭಿಸುತ್ತಾನೆ. ಆಗ ಗಣೇಶ ದೇವರು ಉಗ್ರರೂಪಿಯಾಗಿ ದೈತ್ಯಾಕಾರವಾದ ಆಕಾರವನ್ನು ಪಡೆದುಕೊಳ್ಳುತ್ತಾರೆ. ಪಡೆದು ಈ ಅನಲಾಸುರ ಎಂಬ ರಾಕ್ಷಸನನ್ನು ನುಂಗಿಬಿಡುತ್ತಾರೆ. ನುಂಗಿದ ಸ್ವಲ್ಪ ಸಮಯದ ನಂತರ ಉಷ್ಣಾಂಶವು ಹೆಚ್ಚಾಗಿ ಗಣೇಶ ದೇವರಿಗೆ ಹೊಟ್ಟೆಯು ಉರಿಯಲು ಆರಂಭವಾಗುತ್ತದೆ. ಗಣೇಶ ದೇವರ ಹೊಟ್ಟೆಯ ಉರಿಯನ್ನು ಕಡಿಮೆ ಮಾಡಲು ಯಾವುದೇ ರೀತಿಯ ಔಷಧಿಗಳನ್ನು ಕೊಟ್ಟರೂ ಸಹ ಹೊಟ್ಟೆಯ ಉರಿಯು ಕಡಿಮೆಯಾಗುವುದಿಲ್ಲ. ದೇವರ ಒದ್ದಾಟವನ್ನು ನೋಡಲಾರದೆ ದೇವಾನುದೇವತೆಗಳೆಲ್ಲರೂ ಚಿಂತೆಯಲ್ಲಿರುವಾಗ ಋಷಿಮುನಿಗಳೆಲ್ಲರೂ ಸೇರಿ 21 ಗರಿಕೆಯ ಹುಲ್ಲುಗಳನ್ನು ತಂದು ಅದನ್ನು ಕಟ್ಟಿ ಗಣೇಶ ದೇವರ ತಲೆಯ ಮೇಲೆ ಇಡುತ್ತಾರೆ. ಇದರಿಂದ ಗಣೇಶ ದೇವರಿಗೆ ಹೊಟ್ಟೆಯ ಉರಿಯು ಮಾಯವಾಗಿ ದೇಹವು ತಂಪಾಗುತ್ತದೆ. ಇದರಿಂದ ಸಂತಸಗೊಂಡ ಗಣೇಶ ದೇವರು, ಯಾರು ನನಗೆ ಪೂಜೆ ಮಾಡುವಾಗ 21 ಗರಿಕೆ ಹುಲ್ಲುಗಳನ್ನಿಟ್ಟು ಪೂಜೆ ಮಾಡುತ್ತಾರೋ ಅವರಿಗೆ ನನ್ನ ಆಶೀರ್ವಾದವಿರುತ್ತದೆ ಎಂಬುದನ್ನು ಹೇಳಿ ತಿಳಿಸಿಕೊಡುತ್ತಾರೆ. ಹಾಗಾಗಿ ಗಣೇಶ ದೇವರಿಗೆ ಗರಿಕೆಯು ಅತಿ ಪ್ರಿಯವಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಎಂದು ಹೇಳುತ್ತಾ ನನ್ನ ಈ ಪುಟ್ಟ ಗಣೇಶನ ಗರಿಕೆ ಹುಲ್ಲಿನ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಧನ್ಯವಾದಗಳು.